ವೈದ್ಯರ ಮೇಲೆ ಹಲ್ಲೆ, ಆರೋಪಿಗಳನ್ನು ಬಂಧಿಸಿದ ಪೊಲೀಸರು. ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿ ಸುಧಾಕರ್ ರವರ ಮೇಲೆ ಅಪರಿಚಿತ ವ್ಯಕ್ತಿಗಳು ಹಲ್ಲೆ ನಡೆಸಿ ಓಡಿ ಹೋಗಲು ಯತ್ನಿಸಿದಾಗ ಕಾರ್ಯಪ್ರವೃತ್ತರಾದ ಪೊಲೀಸ್ ನಿರೀಕ್ಷಕ ನಂಜಪ್ಪ ಹಾಗೂ ಸಿಬ್ಬಂದಿಗಳು ಆರೋಪಿಗಳನ್ನು ಬಂಧಿಸಿ ಎಫ್ಐಆರ್ ದಾಖಲಿಸಿಕೊಂಡ ಪ್ರಸಂಗ ನಡೆದಿದೆ.
ಘಟನೆಯ ವಿವರ: ಕೆಜಿಎಫ್ನಲ್ಲಿ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಬೆಂಗಳೂರು ಮೂಲದ ದರ್ಶನ್, ಪ್ರದೀಪ್, ಮೋಹನ್ ರಾಜ್ ಹಾಗೂ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ನಕ್ಕನಹಳ್ಳಿ ಗ್ರಾಮ ನಿವಾಸಿಯಾದ ವಿಜಯ್ ಕುಮಾರ್ ರವರು ಸಂಚರಿಸುತ್ತಿದ್ದ ವಾಹನ ಅಪಘಾತಕ್ಕೀಡಾಗಿದೆ. ತದನಂತರ ಕೆಜಿಎಫ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆಂದು ಹೋದಾಗ ಜಿಲ್ಲಾ ಆಸ್ಪತ್ರೆ ಎಸ್ಎನ್ಆರ್ಗೆ ಹೋಗುವಂತೆ ಅಲ್ಲಿನ ಆಸ್ಪತ್ರೆ ಸಿಬ್ಬಂದಿ ತಿಳಿಸಿರುತ್ತಾರೆ. ಆರೋಪಿಗಳು ಕೋಲಾರಕ್ಕೆ ಹೋಗುವ ಮಾರ್ಗ ಮಧ್ಯೆ ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಚಿಕಿತ್ಸೆ ನೀಡುವಂತೆ ವೈದ್ಯಾಧಿಕಾರಿ ಸುಧಾಕರ್ ರವರಿಗೆ ತಿಳಿಸಿರುತ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸುಧಾಕರ್ ರವರು ಹೊರರೋಗಿಗಳ ವಿಭಾಗದಲ್ಲಿ ಚೀಟಿ ತರುವಂತೆ ತಿಳಿಸಿರುತ್ತಾರೆ. ಇದರಿಂದ ಉದ್ವೇಗಕ್ಕೆ ಒಳಗಾದ ಆರೋಪಿಗಳು ವೈದ್ಯರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಣಾಂತಿಕ ಹಲ್ಲೆ ನಡೆಸಿರುತ್ತಾರೆ. ಈ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಉನ್ನತ ಅಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ ದಲಿತ ಮುಖಂಡರು.
ನಿಮ್ಮನ್ನ ಕೇಳಿಲ್ಲ, ನಾನು ಏಮ್ ಅಂತ ಕೇಳ್ತಾ ಇದ್ದೀನಿ. ನೀವು ಅಡ್ಮಿನಿಸ್ಟ್ರೇಷನ್ ಇಲ್ಲಿ? ಹೇಳೋರು ಕೇಳಿ ಮೇಡಮ್, ನೀವು ಅಡ್ಮಿನಿಸ್ಟ್ರೇಷನಾ?
ಇರಿ, ಹೇಳೋರು ಉತ್ತರ ಕೊಡ್ಲಿ, ನೀವ್ ಯಾಕೆ ಮಾತಾಡ್ತೀರಾ?
ನೀವು ಅಡ್ಮಿನಿಸ್ಟ್ರೇಷನಾ? ಯಾರಾದ್ರೂ ಲೀಡರ್ಗಳು ಬಂದು ಕೇಳಿದ ತಕ್ಷಣ 20 ಜನ ಸೈನ್ ಹಾಕಿ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ?
ಸೈನ್ ಹಾಕ್ತೀರಾ, ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಮಾಡ್ತೀರಾ?
ಇವತ್ತು ಒಬ್ಬ ಡಾಕ್ಟರ್ ಮೇಲೆ ಹಲ್ಲೆ ಆಗಿದೆ, ಅವ್ರಿಗೇನಾದ್ರು ಅನಾಹುತ ಆಗಿದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಯಾರು ಹೊಣೆ? ಯಾರು ಮೇಡಮ್ ಹೊಣೆ ಆಗ್ತಾ ಇದ್ರು? ಈ ಬಂಗಾರಪೇಟೆಯಲ್ಲಿ ಕೆಲಸ ಮಾಡಕ್ಕೆ ಡಾಕ್ಟರ್ಗಳು ಭಯ ಪಡ್ತಾರೆ, ಯಾಕಂದ್ರೆ ರಕ್ಷಣೆ ಇಲ್ಲ ಅವ್ರಿಗೆ.
ನಾವೇನಾದ್ರೂ ಒಬ್ಬರು ಬಂದು ನಿಮ್ಮನ್ನ ಯಾಕೆ ಹಿಂಗ್ ಮಾಡಿದೀರಾ, ಹಂಗ್ ಮಾಡಿದೀರಾ, ಅವ್ರನ್ನ ಯಾಕೆ ಅಡ್ಮಿಟ್ ಮಾಡ್ಕೊಂಡಿಲ್ಲ ಅಂತ ಕೇಳಿದ್ರೆ ನೀವು ನಮ್ಮ ಮೇಲೆ ಮಾತ್ರ ಗಲಾಟೆ ಮಾಡ್ತೀರಾ, ಕಂಪ್ಲೇಂಟ್ ಮಾಡ್ತೀರಾ.
20 ಜನ ಹಾಕ್ತೀರಿ ಸೈನ್ಗಳು, ನರ್ಸ್ ಸ್ಟಾಫ್ಗಳು ಕರ್ಕೊಂಡು ರೂಮ್ ಬೀಗ ಹಾಕೊಂಡು 20 ಜನ ಕಂಪ್ಲೇಂಟ್ ಕೊಡ್ತೀರಾ. ಇವಾಗ ಅಟ್ ಮೇಲೆ ಆಗಿರೋದಕ್ಕೆ ಯಾರು ಮೇಡಮ್ ಕಾರಣ ಹಂಗಾದ್ರೆ?
ಇವಾಗ ಅವ್ರಿಗೆ ಯಾರು ಜವಾಬ್ದಾರಿ? ಯಾರು? ನಾವು ಕೇಳಬಾರ್ದ ಲೀಡರ್ಗಳಾಗಿ?
ಒಂದು THOಗೆ ಒಂದು ಇದಿಲ್ಲ, ಒಂದು AMOಗೆ ಜವಾಬ್ದಾರಿ ಇಲ್ಲ, ಒಂದು DHO ಜವಾಬ್ದಾರಿ ಇಲ್ಲ.
ಅಂದ್ರೆ ನಿಮ್ಗೇನಾದ್ರೂ ನಾವು ಕೇಳಲೇಬಾರ್ದು.
ಯಾರು ಅವ್ರ ಜವಾಬ್ದಾರಿ ಕೊಡೋರು? ಈಗ ಮುಕ್ಕು ಕೊಡಿದ್ರು, ಏನಾದ್ರು ಅನಾಹುತ ಆಗಿ ಪ್ರಾಣ ಕಳ್ಕೊಂಡಿದ್ರು, ಅವ್ರ ಹೆಂಡತಿ ಮಕ್ಳಿಗೆ ಯಾರು ಆಗ್ತಾ ಇದ್ರು ಇಲ್ಲಿ?
6:10ರಲ್ಲಿ ಬೇರೆ ರೋಗಿಯನ್ನು ಬೇರೆ ರೋಗಿಗೆ ಚಿಕಿತ್ಸೆ ಕೊಟ್ಟು ನಾನು ಕ್ಯಾಶುಯಾಲಿಟಿಯಲ್ಲೇ ಇದ್ದೆ. ಕ್ಯಾಶುಯಾಲಿಟಿಗೆ ಏಕಾಏಕಿ ಬಂದವರು ಈ ಥರ ಏಟ್ ಬಿದ್ದಿದೆ ಅಂದರು. ಮೂವರು ಆರೋಗ್ಯವಾಗಿ ನಡ್ಕೊಂಡೇ ಬಂದಿದ್ದರು. ಅದಕ್ಕೆ ಚೀಟಿ ಮಾಡಿಸ್ಕೊಂಬನ್ನಿಯಪ್ಪ, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಮತ್ತು ಎಲ್ಲಿ ಅಂತ ಕೇಳಿದ್ದಕ್ಕೆ ಚೀಟಿ ಕೊಡೋ ಜಾಗನ ತೋರಿಸಿದ್ದೆ. ಆಮೇಲೆ ಕ್ಯಾಶುಯಾಲಿಟಿಯಿಂದ ನಾವು ಹೊರಗೆ ಬೆಳಗ್ಗೆ 6 ಗಂಟೆ ಆಗಿದ್ದು ಹೊರಗಡೆ ಈಗ ಬಂದೆ. ಆಗ ಮತ್ತೊಮ್ಮೆ ಅವ್ರು ಕೇಳಿದ್ರೆ ಎಲ್ಲಿ ಮಾಡಿಸೋದು ಅಂತ, ಅಲ್ಲೇ ಒಳಗಡೆ ಹೋಗು ಅಂತ ಹೇಳಿದೆ. ಹೇಳಿದ್ದಕ್ಕೆ ಅವರ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಕೊಂಡು ಬಂದು ನಿಮ್ಮ ಅಪ್ಪಂದ ಹಾಸ್ಪಿಟ್ಲು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟ ಕೆಟ್ಟ ಪದ ಬಳಸಿ ಅಲ್ಲಿಂದ ಹಲ್ಲೆ ಮಾಡ್ಕೊಂಡು ಬಂದಿದ್ರು. ಇದಾಗಿದೆ.
ತಾವು ದಯಮಾಡಿ ನಿಮ್ಮ ಸ್ಟಾಫ್ಗೆ, ಆಮೇಲೆ ನಾನು ಒಳಗಡೆ ಸುಮಾರಷ್ಟು ನೋಡಿದ್ದೀನಿ, ಸ್ವಚ್ಛತೆ ಇಲ್ಲ ಆಸ್ಪತ್ರೆಯಲ್ಲಿ, ಕ್ಲೀನೆಸ್ ಇಲ್ಲ, ಅರ್ಥ ಆಯ್ತಾ? ನಾವೇ ನೋಡಿದ್ದೀವಿ. ಆಮೇಲೆ ನೀವು ಇನ್ ಟೈಮ್ಗೆ ಇಲ್ಲಿ ದಯಮಾಡಿ ವೈದ್ಯಾಧಿಕಾರಿಗಳಿರ್ಬೋದು ಮಾಡಿರಿ. ಇದುವರೆಗೂ ನಿಮ್ಮ DHOನು ಬಂದಿಲ್ಲ. ನೀವು ನನಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇರೋದು ತುಂಬ ನನಗೆ ದುಃಖ, ಬೇಜಾರು. ಯಾಕಂತಂದರೆ ನೆಗ್ಲೆಕ್ಟ್. ಯಾಕೆ ಒಂದು ಹಾಸ್ಪಿಟ್ಲಲ್ಲಿ ಏನಾಗಿದೆ, THO ನೀವು AHO ಆಗಿ ನಿಮ್ಗೆ ಅಪ್ ಟು ಡೇಟ್ ತಗೊಬೇಕಲ್ಲ. 9 ಗಂಟೆಗೆ ಡ್ಯೂಟಿ ಡಾಕ್ಟ್ರು ಬಂದಿದ್ದಾರಾ ಇಲ್ಲ, ಸ್ಟಾಫ್ ಬಂದಿದ್ದಾರಾ, ಏನಾಗಿದೆ ಹಾಸ್ಪಿಟ್ಲ್ ಕಡೆ ಅಂತ ಕನಿಷ್ಠ 9 ಗಂಟೆಗಾದ್ರೂ ನೀವು ಮಾಹಿತಿ ತಗೋಬೇಕಾಗಿತ್ತಲ್ಲ. ನಿಮ್ಗೆ ಮಾಹಿತಿನೇ ಇಲ್ಲ. 10:45ಕ್ಕೆ ಬಂದು ನನಗೆ ಮಾಹಿತಿನೇ ಇಲ್ಲ ಅಂದರೆ ಅಲ್ಲಿ ಏನು ಜವಾಬ್ದಾರಿ? 9 ಗಂಟೆಗೆ ಇವಾಗ ಡ್ಯೂಟಿ ಡಾಕ್ಟ್ರು ಚೇಂಜ್ ಆಗ್ತಾರೆ ಶಿಫ್ಟು. ನಿನ್ನೆ ಬಂದಿರೋ ಇವಾಗ ಹೊರಗಡೆ ಬೇರೆ ಡ್ಯೂಟಿ ಡಾಕ್ಟ್ರು ಬಂದಿದ್ದಾರಾ, ಡ್ಯೂಟಿ ತಗೊಂಡಿದ್ದಾರಾ ಇಲ್ಲ, ಇವತ್ತು ಬರಬೇಕಾಗಿರೋ ಸ್ಟಾಫ್ ಎಲ್ಲ ಬಂದಿದ್ದಾರಾ ಇಲ್ವಾ, ಹೆಂಗೆ ನಡೀತಾರೆ ಹಾಸ್ಪಿಟ್ಲಲ್ಲಿ ಸಂಡೇ ಇವತ್ತು ಅನ್ನೋದನ್ನ ನೀವು ಅಟ್ಲೀಸ್ಟ್ ನೀವು ಅದು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದಾಗಿತ್ತಲ್ಲ. ನನಗೆ ಮಾಹಿತಿನೇ ಗೊತ್ತಿಲ್ಲ ಅಂದರೆ ಏನು ಮೇಡಮ್ ಅದಕ್ಕೆ ಅರ್ಥ? ನೀವು ಆಮೇಲೆ ನಿಮ್ಮ ಇದರಲ್ಲಿ ಕೆಲವೊಂದು ಕಡೆನೂ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಬೇಕಂತಿದೆ. ನಿಮ್ಮಲ್ಲಿ ಕೆಲವೆಲ್ಲ ಉಚಿತ ಇಲ್ಲ. ನಾನು ಸಾರ್ವಜನಿಕವಾಗಿ ಮಾಧ್ಯಮಗಳ ಮುಖಾಂತರ ಅವೆಲ್ಲ ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆ ಇಷ್ಟೊಂದು ಅಸ್ತಿತ್ವ ಹೊಂದಿದೆ, ಇದಾಗಿದೆ.
ಇರೋಣ ಒಂದು ನಿಮಿಷ, ಒಂದು ನಿಮಿಷ ಸರ್, ಇಲ್ಲೇ ಇರಿ ಒಂದು ನಿಮಿಷ.
ಇಲ್ಲಿ ಬರೋ ಪೇಷಂಟ್ಗಳು ಏನಿದೆ, ರೋಗಿಗಳಿಗೆ ಸ್ಪಂದನೆ ಆಗಬೇಕು. ಸ್ಪಂದನೆ ಆಗಂಥ ಕೆಲಸ ಇಲ್ಲ ಆಗ್ತಾ ಇಲ್ಲ.
ಕೆಲವು ವ್ಯಕ್ತಿಗಳು ಹಲ್ಲೆ ಮಾಡಿರ್ತಾರೆ. ಈ ಹಲ್ಲೆ 6:10 ಅವ್ರ ಮೇಲೆ ಹಲ್ಲೆ ನಡೀತದೆ. ಈ ಹಲ್ಲೆ ನಡೆದಾಗ ಸಂಬಂಧಪಟ್ಟ ಏನು ಸಿಬ್ಬಂದಿಗಳಿರ್ತಾರೆ ಅವರನ್ನು ಪೊಲೀಸ್ ಠಾಣೆಗೆ ಕರ್ಕೊಂಡೋಗಿ ಅವರ ವಿರುದ್ಧ ದೂರನ್ನು ಕೊಟ್ಟಿರ್ತಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು 10:45 ಆದರೂ ಬಂದು ಇದುವರೆಗೂ ಅವರ ಯೋಗಕ್ಷೇಮವನ್ನು ವಿಚಾರಿಸಲಿಲ್ಲ. ಇದು ಒಂದು ದುರಾದೃಷ್ಟಕರ ವಿಚಾರವಾಗಿರ್ತದೆ ನಮ್ಮ ತಾಲೂಕಿನಲ್ಲಿ. ಯಾಕೆಂದರೆ ಇವತ್ತು THO ಬಂದಿಲ್ಲ, DHO ಬಂದಿಲ್ಲ, AM ಅವರು ಈಗ ತಡವಾಗಿ ಬಂದಿರ್ತಾರೆ ಇಲ್ಲಿ. ಅಂದರೆ ಇಲ್ಲಿನ ಸಿಬ್ಬಂದಿಗೆ ಇಲ್ಲಿನ ಸಿಬ್ಬಂದಿಗೆ ಏನಾದರೂ ಅನಾಹುತ ಆದರೆ ಇಲ್ಲಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಮುಂದೆ ನಿಂತು ಕಾರ್ಯನಿರ್ವಹಿಸಬೇಕಾಗ್ತದೆ. ಆದರೆ ಅಡ್ಮಿನಿಸ್ಟ್ರೇಟಿವೇ ಈಗ ಬಂದರೆ ಅವ್ರಿಗೆ ರಕ್ಷಣೆ ಕೊಡೋರು ಅಂತ ಯಾರು? ಇಲ್ಲಿ ಪ್ರಶ್ನೆ ಆಗಿದೆ. ಯಾಕಂದರೆ ಈಗಾಗಲೇ ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಬಂದು ಇಲ್ಲಿ ಕೆಲಸ ಮಾಡೋಕ್ಕೆ ಒಂದು ಬೇಜಾರು ಮಾಡ್ಕೊಳ್ತಾರೆ. ಅಂಥ ಸಂದರ್ಭದಲ್ಲಿ ಈಗ ಒಳ್ಳೆಯ ಒಂದು ಬಂಗಾರಪೇಟೆ ತಾಲೂಕಿನಲ್ಲಿ ಸಾರ್ವಜನಿಕವಾಗಿ ಹೆಸರು ಪಡೆದಂಥ ಒಬ್ಬ ಏನು ಮೂಳೆ ತಜ್ಞ ಡಾಕ್ಟರ್ ಸುಧಾಕರ್ ಅವರ ವಿರುದ್ಧ ಇವತ್ತು ಹಲ್ಲೆ ಆಗಿದೆ. ಅದನ್ನು ಖಂಡಿಸ್ಲಿಕ್ಕೆ ಇವರು ಯಾರೂ ಮುಂದಾಗ್ತಾ ಇಲ್ಲ. ಇಲ್ಲಿನ ಇರ್ತಕ್ಕಂಥ ಸಿಬ್ಬಂದಿ ವರ್ಗ ಕೂಡ ಮುಂದಾಗ್ತಾ ಇಲ್ಲ. ಇದೊಂದು.